ನನ್ನ ರೇಣುಕೆ ಹತ್ತಿರದಲ್ಲಿಯೇ ಇದ್ದರು ಅವಳನ್ನು ಕಾಣುವ ಯೋಗ ನನಗಿಲ್ಲ. ಅಲ್ಲಿಗೆ ಹೋಗುವ ಅವಕಾಶವಿದ್ದರೂ ನನ್ನ ತಂದೆಯವರು ಅಲ್ಲಿಯೇ ಇದ್ದಾರೆ. ನನ್ನಿಂದಾಗಿ ಮದುವೆ ವಾತಾವರಣ ಹಾಳಾಗಬಾರದು. ಆದರೆ ನನ್ನ ಸಂಕಟ, ತೊಳಲಾಟ, ಗೊಂದಲವನ್ನು ಇಟ್ಟುಕೊಂಡು ಇರುವುದಕ್ಕೂ ಕಷ್ಟವಾಗುತ್ತಿದೆ. ಆದರೆ ಸುಮ್ಮನಿರದೆ ಬೇರೆ ವಿಧಿಯೇ ಇಲ್ಲ. ಭಗವಂತ, ನನಗೇಕೆ ಈ ಶಿಕ್ಷೆ? ನಾನಿಡುತ್ತಿರುವ ಪ್ರತಿಯೊಂದು ಹೆಜ್ಜೆಯು ನನ್ನ ರೇಣುಕೆಗಾಗಿಯೇ. ಅವಳನ್ನು ಕಾಣುವ ಕ್ಷಣಕ್ಕಾಗಿ ನಾನು ಕಾತರದಿಂದ ಕಾಯುತ್ತಿದ್ದೇನೆ. ಹೇಗಾದರೂ ಮಾಡಿ ನನ್ನ ರೇಣುಕೆಯನ್ನು ಭೇಟಿಯಾಗುವ ಅವಕಾಶ ನನಗೆ ದೊರಕಿಸಿಕೊಡು ತಂದೆ, ದೊರಕಿಸಿಕೊಡು.
ಇವನೇಕೆ ಹೀಗೆ ಮಾಡುತ್ತಿದ್ದಾನೆ? ಇವನಿಗೆ ನನ್ನನ್ನು ನೋಡಬೇಕು ಎಂದು ಅನಿಸುತ್ತಲೇ ಇಲ್ಲವೇ? ಇವನಿಗಾಗಿ ನನ್ನ ಜೀವ ಪ್ರತಿ ಕ್ಷಣವೂ ಮಿಡಿಯುತ್ತಿದೆ. ಆದರೆ ಅವನಿಗೆ ನನ್ನ ಕುರಿತಾಗಿ ಯೋಚನೆಯೇ ಇಲ್ಲ. ಇಷ್ಟೆಲ್ಲ ನಿರೀಕ್ಷೆಗಳನ್ನು ಹೊತ್ತುಕೊಂಡು ಬಂದಿದ್ದೇನೆ. ಇದೆಲ್ಲ ಏಕೆ ಅವನಿಗೆ ಅರ್ಥವೇ ಆಗುತ್ತಿಲ್ಲ?
ಹಾ, ಬನ್ನಿ ಬನ್ನಿ, ಊಟ ತಯಾರಿದೆ, ಊಟ ಮಾಡೋಣ ಬನ್ನಿ ಬನ್ನಿ.
ರೇಣುಕೆ, ಏನ್ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಏನೂ ಇಲ್ಲ ಯಲ್ಲಮ್ಮ, ಸುಮ್ಮನೆ ಹಾಗೆ ಏನೋ ಬೇಡದ ವಿಚಾರದ ಬಗ್ಗೆ ಯೋಚಿಸುತ್ತಿದ್ದೆ ಅಷ್ಟೆ. ಬೇಡದ್ದು ಅಥವಾ ಬೇಕಾಗಿರೋರ್ದು? ನೋಡು, ಹಾಗೇನಿಲ್ಲ, ನಡಿ ಹೋಗೋಣ. ಸರಿ ಬಾ. ಬಾ ರೇಣುಕೆ, ಕುತ್ಕೋ. ಇಲ್ಲ ಇಲ್ಲ ಯಲ್ಲಮ್ಮ, ನಿಮ್ಮ ಊಟವೆಲ್ಲ ಆಗಲಿ, ನಾನು ನಂತರ ಊಟ ಮಾಡುತ್ತೇನೆ.
ನೀವು ನಮ್ಮ ಅತಿಥಿ, ನಿಮ್ಮನ್ನು ಹಾಗೆ ನಿಲ್ಲಿಸಿ ನಾವು ಊಟಕ್ಕೆ ಕೂತ್ಕೊಂಡ್ರೆ ಅದು ಚೆನ್ನಾಗಿ ಕಾಣಲ್ಲ.
ಓಹೋ, ಹಾಗಾದರೆ ನನ್ನನ್ನು ಇಷ್ಟು ಬೇಗ ಹೊರಗಿನವಳು ಎಂದು ತೀರ್ಮಾನಿಸಿ ಬಿಟ್ಟಿರಿ ಅಲ್ಲವೇ?
ಛೇಛೆ, ಖಂಡಿತವಾಗ್ಲೂ ಇಲ್ಲ. ನೀವು ಬೆಳಗ್ಗೆಯಿಂದ ಓಡಾಡಿ ತುಂಬ ಹಸುವಾಗಿರುತ್ತೆ ಅಂತ ಹಾಗೆ ಹೇಳಿದೆ ಅಷ್ಟೆ.
ಹೌದು ಯುವರಾಣಿಯವರೇ, ನೀವು ಕೂತ್ಕೊಳ್ಳಿ.
ಅಯ್ಯೋ ಬಿಡ್ರವ್ವ, ಅದೆಲ್ಲಕ್ಕಿಂತ ಮುಖ್ಯವಾಗಿ ನವ ದಂಪತಿಗಳಿಗೆ ಸಿಹಿ ತಿನ್ನಿಸ್ಬೇಕು. ಏನವ್ವ, ಹೋಗಿ ಸಿಹಿ ತಿಂಡಿ ತಕಬಾ.
Udho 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 Renuka Yellamma Shri Renuka Yellamma.